ಕೊಡ್ತೇನೆ ಸರ್. ನೀವು ಯಾವ ಇದರಿಂದ ಇದನ್ನು ಇಗ್ನೋರ್ ಮಾಡಬೇಕು ಅಂತ ನೀವು ಕೇಳ್ತಿದ್ದೀರಿ, ನಿಮ್ಮನ್ನೇ ಪ್ರಶ್ನೆ ಕೇಳ್ತಿದ್ದೇನೆ. ಇದು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ತರದ ವಿಚಾರಗಳನ್ನು ಮಾತಾಡಿ ಬೆಂಕಿ ಹಚ್ಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಯಾರಿಗೂ ಸಮಸ್ಯೆ ಇಲ್ಲ, ಎಲ್ಲರೂ ಒಟ್ಟೊಟ್ಟಿಗೆ ಇದ್ದಾರೆ, ಅನ್ಯೋನ್ಯವಾಗಿ ಬಾಳ್ತಾ ಇದ್ದಾರೆ. ಈಗ ನಿಮ್ಮನ್ನು ಬಂದು ನೀವು ನೀವೊಂದು ಧರ್ಮಕ್ಕೆ ಸೇರಿದವರು ಇರ್ತೀರಿ, ಯಾರು ಎಲ್ಲರೂ ಕೂಡ ಒಂದೊಂದು ಧರ್ಮಕ್ಕೆ ಸೇರಿದವರು ಇರ್ತೀರಿ. ನೀವು ಬೇರೆ ಒಂದು ಧರ್ಮಕ್ಕೆ ಸೇರಿದ ಒಂದು ದೇವಸ್ಥಾನಗಳಿಗೆ ಅಥವಾ ಚರ್ಚ್ಗಳಿಗೆ, ಮಸೀದಿಗಳಿಗೆ ನೀವು ಕಲ್ಲೆಸೆಯುವವರು ಅಂತ ಹೇಳಿದ್ರೆ ನಿಮಗೆ ಆಗ ಯಾವ ರೀತಿ ಆಗುತ್ತೆ ಸರ್?
ನೀವು ಇಗ್ನೋರ್ ಮಾಡಿದ್ರೆ ಅಲ್ಲಿಗೆ ಮುಗ್ದೋಗ್ತದೆ.
ಅಲ್ಲ, ಎಲ್ಲ ಎಲ್ಲದನ್ನು ಇಗ್ನೋರ್ ಮಾಡ್ಲಿಕ್ಕೆ ಆಗ ಮಾಡಿ ಬಿಡ್ಬೇಕಾ?
ಎಲ್ಲದನ್ನೂ ಇಗ್ನೋರ್ ಮಾಡ್ತಾರೆ. ಸಾಬರಿಗೆ ಹುಟ್ಟಿದವ ಅಂತ ಹೇಳ್ತಾರೆ, ಅದನ್ನು ಇಗ್ನೋರ್ ಮಾಡ್ತೀರಾ?
ಅವರಿಗೂ ಇವರಿಗೂ
ಇವನಿಗೆ ಯಶವಂತ ಪ್ರಭುಗೆ ಇವರು ಹೇಳ್ತಾರೆ, ನಿನ್ನ ಕೈಕಾಲು ಮುರಿತೇನೆ ಅಂತ ಇದೆ, ನಿನ್ನ ಕೈಕಾಲು ಮುರಿಸ್ತೇನೆ, ನೀನು ಸಾಬರಿಗೆ ಹುಟ್ಟಿದವ ಅಂತ ಹೇಳ್ತಾರೆ. ಅದನ್ನು ಇಗ್ನೋರ್ ಮಾಡ್ಬೇಕಾ?
ಅವರಿಗೆ ಮತ್ತೆ ಇವರಿಗೆ ವೇದವ್ಯಾಸರಿಗೆ ವೈಯಕ್ತಿಕ ಏನಾದರೂ ಇದೆಯಾ?
ಏನಿಲ್ಲ.
ಒಳ್ಳೆ ರೀತಿಯ ಸಂಬಂಧ, ಅದೇ ಸಮುದಾಯಕ್ಕೆ ಇವರು ಕೂಡ ಸೇರಿದವರು. ವೇದವ್ಯಾಸ್ ಕಾಮತ್ ಯಾವ ಸಮುದಾಯಕ್ಕೆ ಸೇರಿದ್ದಾರೋ ಅದೇ ಸಮುದಾಯಕ್ಕೆ ನಮ್ಮ Congress D C C member ಈಗ ಪೇಟ ಯಾರಿಗೆ ಹೊಡೆದಿದ್ದಾರೆ ಅಂತ ಹೇಳ್ತಿದ್ದೇವೆ ನಾವು, ಯಶವಂತ್ ಪ್ರಭು ಅದೇ ಸಮುದಾಯಕ್ಕೆ ಸೇರಿದವರು. ಹಾಗೆ ನೀವು ಇಗ್ನೋರ್ ಮಾಡುವಂತ ಅಂತ ಹೇಳುವಂತದ್ದಿದ್ರೆ ಅವ್ರು ಹೋಗಿ ಹೆಗ್ಲಿ ಕೈ ಹಾಕೊಂಡು ಕರ್ಕೊಂಡು ಹೋಗಿ ಒಂದು ಮೂಲೆಯಲ್ಲಿ ನಿಲ್ಸಿ, ಏನ್ ಮಾರ ನೀನು ಈ ತರ ಮಾಡಿದ್ದೆ ಮಾಡಿದಂತ ಹೇಳಿದ್ರೆ ಅದೊಂದು ಇದು ಬೇರೆ. ಅಲ್ಲಿ ಬೇರೆ ಜನರು ಕೂಡ ಇದ್ದಾರೆ.
ಅವರು ಸ್ಪಷ್ಟೀಕರಣ ಕೊಡ್ಲಿ, ಯಾರಿಗೆ ಹೇಳಿದಂತ ದೇವಸ್ಥಾನ ಕಲ್ಲು ಬಿಸಾಡಿದ ಅಂತ ಹೇಳಿದ ಯಾರಿಗೆ ಅಂತ ಹೇಳಿ ಅವರು
ಇಲ್ಲದ್ರೆ ನಾನು ಆ ತರ ಹೇಳಲೇ ಇಲ್ಲ ಅಂತ ಹೇಳಿ ಈಗ ಅವರು.
ಹೇಳಿ.
ಅವರಲ್ಲಿ congress ಇನ ಪರವಾಗಿ ಕೆಲಸ ಮಾಡುವವರ ಮೇಲೆ ಕಣ್ಣಿಟ್ಟಿದ್ದಾರೆ. ಅದರಲ್ಲಿ ಯಶವಂತ ಪ್ರಭು ಒಂದು.
ಅಲ್ಲ, ಹೊಡೆದದ್ದು ಯಾಕೆ ಅದಿರ್ಲಿ, ಅದು ವಿಷಯ ಬೇರೆ. ಕಲ್ಲು ಬಿಸಾಡ ಹೇಳಿದ್ದಾರೆ, ಹೊಡೆದದ್ದು ಯಾಕೆ?
ಶಾಸಕರು ಸ್ವಾಭಾವಿಕವಾಗಿ ಶಾಸಕರು ಮಾತಾಡುವಾಗ ಅವರೊಟ್ಟಿಗಿರುವ ಕಾರ್ಯಕರ್ತರು ಒಂದ್ ಹೆಜ್ಜೆ ಮುಂದೆ ಇರ್ತಾರೆ, ಅದು ಗ್ಯಾರಂಟಿ. ಶಾಸಕರಾದ ಅವರ ಕರ್ತವ್ಯ ಇರ್ತದೆ, ನನ್ನ ಬೆಂಬಲಿಗರಿದ್ದಾರೆ ಇಲ್ಲಿ, ನಾನು ಸ್ವಲ್ಪ ಜಾಗ್ರತೆ ವಹಿಸ್ಬೇಕು, ನಾನು ಮಾತಾಡಿದ ಅವರ ಮೈ ಮೇಲೆ ಕೈ ಹಾಕ್ತಾರೆ ಅಂತ ಹೇಳಿ ಇವರು ಅದನ್ನ ಆಲೋಚನೆ ಮಾಡ್ಬೇಕು. ಇದು ಹೋದಲ್ಲಿ ಬಂದಲ್ಲೆಲ್ಲ ಇದೇ ಮಾತನ್ನಾಡ್ತಿದ್ದಾರೆ.
ಈಗ ದಕ್ಷಿಣ ಕನ್ನಡದ್ದು ಇತಿಹಾಸ, ತುಳುನಾಡಿನ ಇತಿಹಾಸ ಅಂತ ಕೇಳಿದ್ರೆ ಇಲ್ಲಿ ಯಾವುದೇ ದೇವಸ್ಥಾನಗಳನ್ನು ದೈವಸ್ಥಾನಗಳನ್ನು ಈ ಪಕ್ಷ ಆ ಪಕ್ಷಕ್ಕೆ ಅಂತ ಸೇರಿ ಯಾರು ಕೂಡ ಇದು ಮಾಡಿದ್ದಲ್ಲ. ಈ ಹಿಂದಿಂದಲೂ ಈ ನಮ್ಮ ತುಳುನಾಡಿನ ಜನರು ಅವರವರ ಧರ್ಮಕ್ಕೆ ಸಂಬಂಧಪಟ್ಟಂತೆ ದೈವಸ್ಥಾನಗಳು, ಹಿಂದೂ ಧರ್ಮದವರು ದೈವಸ್ಥಾನ ದೇವಸ್ಥಾನಗಳನ್ನು ಮಾಡುವಂಥದ್ದು, ಜೀರ್ಣೋದ್ಧಾರ ಮಾಡುವಂಥದ್ದು ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಪಕ್ಷ ಇದಿಲ್ಲ. ಹಾಗೆಯೇ ಕ್ರೈಸ್ತ ಧರ್ಮದವರು ಚರ್ಚ್ಗಳನ್ನು ಸಂಬಂಧಪಟ್ಟ ಹಾಲ್ಗಳ ಇದನ್ನು ಮಾಡ್ತಾ ಇದ್ದಾರೆ. ಇಸ್ಲಾಂ ಧರ್ಮದವರು ಮಸೀದಿಗಳನ್ನು ಕಟ್ತಾ ಇದ್ದಾರೆ. ಇದರಲ್ಲಿ ಯಾರು ಕೂಡ ಹಸ್ತಕ್ಷೇಪ ಮಾಡ್ಲಿಕ್ಕಿಲ್ಲ. ನಮಗೆ ಕಾನೂನು, ನಮ್ಮ ಸಂವಿಧಾನ ಏನು ಇದು ಮಾಡಿ ಕೊಟ್ಟಿದೆ, ಆ ಇದರಲ್ಲಿ ನಮ್ಮ ನಂಬಿಕೆಗೆ ಅನುಗುಣವಾಗಿ ನಾವು ಮಾಡ್ತಾ ಇದ್ದೇವೆ. ಆದ್ರೆ ಇಲ್ಲಿ ಇದಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ತಾವು ಯಾರು ಮಾಡಬಾರ್ದು. ವಿಶೇಷವಾಗಿ ಶಾಸಕರು, ಜನಪ್ರತಿನಿಧಿಗಳಾದವರಿಗೆ ಅವರ ಜವಾಬ್ದಾರಿಯನ್ನು ಅರಿತುಕೊಂಡು ಅವರು ಮಾತನಾಡಿದ್ರೆ ಯಾವಾಗ್ಲೂ ಒಳ್ಳೇದು, ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗುತ್ತೆ ಅಂತ ಹೇಳಲಿಕ್ಕೆ ಅಂತ ಮಾತನ್ನು.